ವೃಶ್ಚಿಕ ರಾಶಿಯ ಎಲ್ಲ ಸ್ತ್ರೀಯರಿಗೆ, ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ವಿಠಲ್ ಭಟ್ ಮಾಡುವ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ಅಂದ್ರೆ ವಿಶೇಷವಾಗಿ ಜುಲೈ ತಿಂಗಳ ಮಾಸ ಭವಿಷ್ಯ, ಶುಭ ವಿಚಾರಗಳು, ಎಚ್ಚರಿಕೆಗಳು ಎಲ್ಲವನ್ನೂ ಸಹ ನಾನು ಅಪ್ಲೋಡ್ ಮಾಡಿದ್ದೇನೆ. ಈಗ ವಿಶೇಷವಾಗಿ ನಮ್ಮ ಅಕ್ಕ ತಂಗಿಯಂದಿರಿಗೆ, ನಮ್ಮ ತಾಯಿ ಮಾತೃಸ್ವರೂಪ ಸ್ತ್ರೀಯರಿಗೆ, ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ಜುಲೈ ತಿಂಗಳಿಗೋಸ್ಕರ ವಿಶೇಷವಾದಂತಹ ಕೆಲವೊಂದು ನಾಲ್ಕೈದು ಪಾಯಿಂಟ್ಸ್ ಅನ್ನ ಹೇಳ್ತೇನೆ. ವಿಶೇಷ ಸ್ತ್ರೀಯರ ಮಾಸ ಭವಿಷ್ಯ ಅಂತ ಅನ್ಕೊಬಹುದು. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಯಾಕೆಂದ್ರೆ ಪ್ರತಿಯೊಬ್ಬ ವಿಶ್ ವೃಶ್ಚಿಕ ರಾಶಿಯ ಸ್ತ್ರೀಯರಿಗೂ ವಿಡಿಯೋ ರೀಚ್ ಆಗಲಿ ಅನ್ನುವಂಥದ್ದು ಉದ್ದೇಶ. ವಿಡಿಯೋ ಎಂಡಲ್ಲಿ ವಿಶೇಷವಾದ ಪರಿಹಾರಗಳನ್ನು ಸಹ ತಿಳಿಸಿದ್ದೇನೆ. ಒಳ್ಳೇದಾಗಲಿ. ಮೊದಲನೇ ಪ್ರಮುಖವಾದಂತಹ ವಿಚಾರ ಶುಕ್ ಏನು ಸ್ತ್ರೀಯರಿಗೆ ಜುಲೈ ತಿಂಗಳಿಗೋಸ್ಕರ ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ಏನಪ್ಪಾ ಅಂತಂದ್ರೆ, ಶುಕ್ರ ಗ್ರಹ ಕರ್ಕಾಟಕ ರಾಶಿಗೆ ಹೋಗ್ತಾನೆ ಆರನೇ ತಾರೀಕು, ಜುಲೈ ಆರನೇ ತಾರೀಕು. ಸೊ ಏನಾಗುತ್ತೆ, ಒಂಬತ್ತನೇ ಮನೆಯಲ್ಲಿ ನಿಮಗೆ ಶುಕ್ರ ಗ್ರಹ ಬರ್ತಾನೆ ಅಂತಂದಾಗ ವಿವಾಹಿತ ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ತವರು ಮನೆಯಿಂದ ಒಂದ್ ಸ್ವಲ್ಪ ದುಡ್ಡು, ಹಣಕಾಸು ಏನಾದ್ರು ನೀವು ಅಪೇಕ್ಷೆ ಪಡ್ತಾ ಇದ್ರೆ ಬರುವ ಸಾಧ್ಯತೆ ಚೆನ್ನಾಗಿರ್ತದೆ. ಅದ್ರಲ್ಲೇನಾಗತ್ತೆ, ಹನ್ನೆರಡನೇ ತಾರೀಕಿನ ತನಕ ಕುಜ ನಿಮಗೆ ಆರನೇ ಮನೇಲಿರ್ತಾನೆ, ನಿಮ್ಮ ರಾಶ್ಯಾಧಿಪತಿ. ಶುಕ್ರ ಒಂಬತ್ತನೇ ಮನೇಲಿರ್ತಾನೆ. ಸೊ ಆರು ಒಂಬತ್ತು ಅದು ಆ, ನಿಮಗೆ ಆರನೇ ತಾರೀಕಿಂದ ಆ, ಹೆಚ್ಚು ಕಡಿಮೆ ಹನ್ನೆರಡನೇ ತಾರೀಕಿನ ತನಕ ಆ, ಪಿತ್ರಾರ್ಜಿತ ಆಸ್ತಿ ವ್ಯಕ್ತ, ಯಾಕಂದ್ರೆ ವಿವಾಹಿತ ಸ್ತ್ರೀಯರಿಗೆ ತವರು ಮನೆಯಲ್ಲೂ ಸಹ ಆಸ್ತಿ ಬರುವ ಅಧಿಕಾರ ಇರ್ತದಲ್ಲ. ಸೊ ಅದನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನೋಡಿದಾಗ ಒಂದಿಷ್ಟು ಭೂಮಿ ನೀವು ಬಯಸದೇ ಇದ್ದಲ್ಲಿ, ಆಯ್ತು ನನಗೆ ಭೂಮಿ ಬೇಡ, ನಂಗೆ ದುಡ್ಡೇ ಕೊಡಿ ಪರವಾಗಿಲ್ಲ ಅಂತ ಅನ್ನೋದಾದ್ರೆ, ಸೊ ನಿಮಗೆ ದುಡ್ಡು ಸಿಗುವಂತ ಸಾಧ್ಯತೆಗಳು ತುಂಬಾ ಚೆನ್ನಾಗಿರುತ್ತೆ. ಸೊ ಅಥವಾ ನೀವು ಏನೇ ಕಷ್ಟ, ಏನೋ ಸ್ವಲ್ಪ ಕಷ್ಟದಲ್ಲಿದ್ದೀರಾ, ನಮ್ಮಪ್ಪ ನಮ್ಗೆ ಹೆಲ್ಪ್ ಮಾಡ್ತಾರಾ, ನಾವು ಕೇಳ್ಬೋದಾ ಗುರುಗಳೇ, ನಮ್ಮ ತಂದೆಯವ್ರನ್ನ ಕೇಳಿದ್ರೆ ಕೊಡ್ತಾರಾ ಅಂದ್ರೆ, ಆರನೇ ತಾರೀಕು ನಂತರ ಕೇಳಮ್ಮ, ಖಂಡಿತವಾಗಿ ನಿಮ್ಮ ತಂದೆಯವರು ಕೊಡ್ತಾರೆ ದುಡ್ಡನ್ನ. ಆಯ್ತಲ್ವಾ? ಏನೋ ಒಂದು ಸ್ವಲ್ಪ ಕಷ್ಟ ಇದೆ, ತಾತ್ಕಾಲಿಕವಾಗಿ ಯಾರು ಹೆಲ್ಪ್ ಮಾಡೋರು ಕಾಣ್ತಾ ಇಲ್ಲ, ನಾನು ನನ್ನ ಯಜಮಾನರು ಇಬ್ಬರು ಕಷ್ಟದಲ್ಲಿದ್ದೀವಿ, ತವ್ರ ಮನೇಲಿ ನಮ್ಮ ಅಪ್ಪನ ಕೇಳಿದ್ರೆ ಕೊಡ್ತಾರಾ ಅಂದ್ರೆ ಖಂಡಿತವಾಗಿ ಆರನೇ ತಾರೀಕು ನಂತರ ಕೇಳಿದ್ರೆ ಕೊಡ್ತಾರೆ, ಒಳ್ಳೇದಾಗತ್ತೆ. ನೆಕ್ಸ್ಟ್ ಎರಡನೇ ಪ್ರಮುಖವಾದಂತಹ ವಿಚಾರ ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕುಜಗ್ರಹ ನಿಮಗೆ ಹನ್ನೆರಡನೇ ತಾರೀಕು ನಂತರ ಸಪ್ತಮ ವೃಷಭ ರಾಶಿಗೆ ಬಂದ್ಬಿಡ್ತಾನೆ. ಏಳನೇ ಮನೆಯಲ್ಲಿ ಕುಜ ರಾಶ್ಯಾಧಿಪತಿಯಾಗಿ ಸಪ್ತಮದಲ್ಲಿದ್ದು ಪೂರ್ಣ ರಾಶಿಯ ದೃಷ್ಟಿಯಲ್ಲಿ ನೋಡ್ತಾ ಇರ್ತಾನೆ ಒಂದ್ ಕಡೆ. ಎರಡನೇ ಕಡೆ ಏಳನೇ ಮನೆಯ ಕುಜ ಒಳ್ಳೇದಲ್ಲ. ಯಾವ ತರ ಒಳ್ಳೇದಲ್ಲ, ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ಬಿಡುತ್ತೆ. ಸೊ ಅಲ್ಲಿ ಏನಾಗ್ಬಿಡುತ್ತೆ, ಸ್ವಲ್ಪ ಸಿಟ್ಟು ಯಾರೋ ಒಬ್ರಿಗೆ ತೀರಾ ಜಾಸ್ತಿ ಆಗ್ಬಿಡುತ್ತೆ. ಒಂದು ನಿಮಗೆ ತೀರಾ ಸಿಟ್ಟು ಜಾಸ್ತಿ ಆಗ್ಬಿಡುತ್ತೆ, ಹಠ ಜಾಸ್ತಿ ಮಾಡಕತ್ತು ಬಿಡ್ತೀರಾ, ನಾನು ಹೇಳ್ದಂಗೆ ಆಗ್ಬೇಕು ಅನ್ನಕತ್ತು ಬಿಡ್ತೀರಾ. ಅಥವಾ ನಿಮ್ಮ ಯಜಮಾನರು ತುಂಬಾ ಸಿಟ್ಟು ಜಾಸ್ತಿಯಾಗಿ ನಾನು ಹೇಳ್ದಂಗೆ ಆಗ್ಬೇಕು ಅಂತ ಕೂತ್ ಗಲಾಟೆ ಮಾಡ್ಕೊಂಡು ಕೂತ್ಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ನೀವು ಹಠ ಮಾಡಿದ್ರು ನಿಮ್ಮ ಸಂಸಾರನೇ ಹಾಳಾಗೋದು, ಅವ್ರು ಹಠ ಮಾಡಿದ್ರು ನಿಮ್ಮ ಸಂಸಾರನೇ ಹಾಳಾಗೋದು. ಸೊ ಅದರಿಂದ ಈ ಏಳನೇ ಮನೆಯಲ್ಲಿ ಕುಜ ಬರ್ತಾನೆ. ಆದ್ರಿಂದ ದಯವಿಟ್ಟು ಹೇಳ್ತೇನೆ, ಯಾವುದೇ ಜಗಳ ಮನಸ್ತಾಪಗಳು ನಿಮ್ಮ ಯಜಮಾನರ ಜೊತೆಗಿದ್ರಮ್ಮ ದಯವಿಟ್ಟು ಅದನ್ನ ಡ್ರ್ಯಾಗ್ ಮಾಡಬೇಡಿ, ಎಳೆದಾಡಬೇಡಿ, ಅಲ್ಲಿಗೆ ಬಿಟ್ಬಿಡಿ ಅದನ್ನ. ಆಯ್ತು ಬಿಡಿ ನೋಡೋಣ ಆಮೇಲೆ ಅನ್ನೋ ರೀತಿಯಲ್ಲಿ ಅದನ್ನ ಮುಂದೆ ಹಾಕೊಂಡು ಹೋಗ್ಬಿಡಿ. ಈಗ ನಾನು ಮಾತಾಡಲ್ಲ, ಹನ್ನೆರಡನೇ ತಾರೀಕು ದಾಟ್ಬಿಡ್ತು ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಯಜಮಾನರ ಜೊತೆ ಜಗಳ ಆಗದಾಗ ನೋಡ್ಕೊಳ್ಳಿ. ಅದು ಸಿಟ್ಟಲ್ಲಿ ಕುಯ್ ಕಣ್ಮುಗ ಸಮಾಧಾನ ಆದ್ಮೇಲೆ ಅನ್ಸ್ಕೊಳಕ್ಕಾಗಲ್ಲ ಅಂತ ಅದು ಡ್ರ್ಯಾಗ್ ಆಗಿ ಯಾವುದೋ ಲೆವೆಲ್ಗೆ ಹೊರ್ಟೋಗ್ಬಿಡ್ತದೆ. ಸೊ ಹಂಗಾಗ್ಬಾರ್ದು. ಈ ವಿಡಿಯೋ ಎಂಡಲ್ಲಿ ವಿಶೇಷವಾದ ಪರಿಹಾರಗಳನ್ನು ಸಹ ನಾನು ತಿಳಿಸಿದ್ದೇನೆ. ಅದರಲ್ಲೂ ಸಹ ಹೇಳ್ತೇನೆ, ಬಂಗಾರದ ವಿಚಾರವಾಗಿ ಗಂಡ ಹೆಂಡತಿ ಜಗಳ ಆಗೋ ಸಾಧ್ಯತೆ ಇರ್ತದೆ. ಅಂದ್ರೆ ಯಾವುದೋ ಒಂದು ಬಂಗಾರದ ಆಭರಣ ಕಳೆದುಬಿಟ್ಟೆ ಅಂತನೋ, ಅಥವಾ ಅಡಮಾನ ಇಟ್ಬಿಟ್ಟೆ ಅಂತನೋ, ಅಥವಾ ಬಡ್ಡಿ ಕಟ್ಟಿಲ್ಲ ಬಂಗಾರದ್ದು ಅಂತನೋ, ಈ ಥರ ಯಾವುದೋ ಒಂದು ಬಂಗಾರದ ವಿಚಾರವನ್ನು ಅಡ್ಡ ಇಟ್ಕೊಂಡು ಜಗಳ ಮನಸ್ತಾಪಗಳಾಗುವ ಸಾಧ್ಯತೆ ತೀರಾ ಜಾಸ್ತಿ ಇರುತ್ತೆ, ಆಯ್ತಾ? ಸೊ ಆ ವಿಚಾರ, ಬಂಗಾರ ಸಂಬಂಧಿತವಾದಂತಹ ವಿಚಾರಕ್ಕೆ ಒಂದು ವಿಶೇಷ ಪರಿಹಾರವನ್ನ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ದಯವಿಟ್ಟು ಅದನ್ನು ಸಹ ಫಾಲೋ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೇ ಪ್ರಮುಖವಾದಂತಹ ವಿಚಾರ ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಹದಿನಾರನೇ ತಾರೀಕಿನ ನಂತರ ತುಂಬಾ ಪ್ರೆಷರ್ ಇದ್ರೆ ಏನಾದ್ರು ನಿಮಗೆ, ಅಂದ್ರೆ ಮನ್ ಮನೆಯಲ್ಲಿ ಇಲ್ಲ, ನೀವು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಕೆಲ್ಸಕ್ಕೆ ಹೋಗ್ಲೇಬೇಕು, ನನಗೆ ಕೆಲಸ ಬೇಕು, ನನ್ನ ಯಜಮಾನ್ರು ಹೋಗಿ ಇದು ಮಾಡೋದು ನಂಗೆ ಸಾಕಾಗೋದಿಲ್ಲ, ನನಗೆ ಕೆಲಸ ಬೇಕೇ ಬೇಕು, ನಾನು ಟ್ರೈ ಮಾಡ್ಬೇಕು ಕೆಲಸಕ್ಕೆ, ನಾನು ಯಾವಾಗ ಟ್ರೈ ಮಾಡಲಿ ಗುರುಳೆ, ನನಗೆ ಕೆಲಸ ಸಿಗುತ್ತಾ ಅಂತೆಲ್ಲ ನೀವು ಟೆನ್ಷನ್ ಮಾಡ್ಕೊಳ್ಳೋದಾದ್ರೆ ಹದಿನಾರನೇ ತಾರೀಕಿನ ನಂತರ ಸ್ತ್ರೀಯರು, ವಿಶೇಷವಾಗಿ ವೃಶ್ಚಿಕ ರಾಶಿಯ ಸ್ತ್ರೀಯರು ಹದಿನಾರನೇ ತಾರೀಕು ನಂತರ ಪ್ರಯತ್ನ ಮಾಡಿದ್ರೆ ನಿಮಗೆ ಕೆಲಸ ಸಿಗುತ್ತಮ್ಮ. ಅಷ್ಟೇ ಅಲ್ಲ, ಆಲ್ರೆಡಿ ಕೆಲಸದಲ್ಲಿ ಇದ್ದೀನಿ ಗುರುಗಳೇ, ನಾನು ನನಗೇನಾದ್ರು ಒಂದು ಸ್ವಲ್ಪ ಪ್ರಮೋಷನ್ನು, ಸ್ಯಾಲ್ರಿ ಹೈಕು ಏನಾದ್ರು ಸ್ವಲ್ಪ ಪ್ರಯತ್ನ ಮಾಡಬೇಕಲ್ಲ ಗುರುಗಳೇ, ಯಾವಾಗ ಮಾಡಲಿ ನಾನು ಅಂತಂದ್ರೆ, ನೀವು ಸ್ತ್ರೀಯರಾಗಿದ್ದರೆ ಹದಿನಾರನೇ ತಾರೀಕು ನಂತರ ವೃಶ್ಚಿಕ ರಾಶಿಯ ಕೆಲಸ ಮಾಡುವಂಥ ಸ್ತ್ರೀಯರು ಜುಲೈ ಹದಿನಾರನೇ ತಾರೀಕು ನಂತರ ಒಂದು ಸ್ವಲ್ಪ ಸ್ಯಾಲ್ರಿ ಹೈಕು, ಪ್ರಮೋಷನ್ನು ಇತ್ಯಾದಿಗಳ ಬಗ್ಗೆ ಟ್ರೈ ಮಾಡಿ. ಜಾಬಲ್ಲಿದ್ದರೆ, ಜಾಬಲ್ಲಿ ಇಲ್ಲ ಅಂದ್ರೂ ಸಹ ನಮ್ಮ ಯಜಮಾನ್ರನ್ನ ಕೇಳಬೇಕು, ನನ್ನ ಕೆಲಸಕ್ಕೆ ಹೋಗಕ್ಕೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಅತ್ತೆ ಮಾವ ನಂಗೆ ಪರ್ಮಿಷನ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಈ ಥರದೆಲ್ಲ ಟೆನ್ಷನ್ ಇರುತ್ತಲ್ಲ. ಸೊ ನೀವು ಹದಿನಾರನೇ ತಾರೀಕು ನಂತರ ಅಪ್ರೋಚ್ ಆದರೆ ಅದೃಷ್ಟವಶಾತ್ ಆಯ್ತು ಹೋಗಮ್ಮ ನಡಿ ಕೆಲ್ಸಕ್ಕೆ ನೀನು ಅಂತ ಪರ್ಮಿಷನ್ ಕೊಡ್ಬೋದು. ಅಂದ್ರೆ ಪರ್ಮಿಷನ್ನೇ ಸಿಗ್ತಾ ಇಲ್ಲ ಅಂದ್ರೆ ಪರ್ಮಿಷನ್ ಕೂಡ ಕೊಡ್ತಾರೆ ನಿಮಗೆ, ಏನು ತೊಂದರೆ ಇಲ್ಲ, ಒಳ್ಳೇದಾಗ್ಲಿ. ನಾಲ್ಕನೆಯ ಪ್ರಮುಖವಾದಂಥ ವಿಚಾರ ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ ಬುಧಗ್ರಹನ ಸಂಚಾರ. ನಿಮ್ಮ ಲಾಭಾಧಿಪತಿಯಾದಂತಹ ಬುಧಗ್ರಹ ಕರ್ಮಸ್ಥಾನಕ್ಕೆ ಹತ್ತೊಂಬತ್ತನೇ ತಾರೀಕು ಅಂದ್ರೆ ಹತ್ತನೇ ಮನೆಗೆ ಲಾಭಾಧಿಪತಿಯಾದ ಬುಧ ಬರ್ತಾನೆ. ಕೆಲವರು ಸ್ತ್ರೀಯರು ನೀವು ದುಡ್ಡಿನ ವ್ಯವಹಾರ ಮಾಡ್ತೀರಲ್ಲ, ಅಂದ್ರೆ ಈಗ ಮನೆಯಲ್ಲಿ ಗೊತ್ತಿಲ್ದೇನೋ ಗೊತ್ತಿದ್ದೋ ಒಂದು ಚೀಟಿ ಕಟ್ಟಿರ್ತೀರಿ, ಅಥವಾ ಎಲ್ಲೊಂದ್ ಕಡೆ ಇನ್ವೆಸ್ಟ್ ಮಾಡಿರ್ತೀರಿ, ಅಥವಾ ಯಾರಿಗೋ ಒಬ್ರಿಗೆ ಕೊಟ್ಟಿರ್ತೀರಿ, ದುಡ್ಡು ವಾಪಸ್ ಬರ್ತಾ ಇಲ್ಲ ಅಂತ ಇದು ಮಾಡ್ತೀರಿ. ಆ ದುಡ್ಡಿನ ವ್ಯವಹಾರ. ಅಥವಾ ಕೆಲವರು ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ, ಅಂಗಡಿ ನಡೆಸ್ತಾ ಇರ್ತಕ್ಕಂಥ ಎಷ್ಟೋ ಜನ ಸ್ತ್ರೀಯರಿದ್ದಾರೆ, ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರು, ಸ್ವಂತ ಬೊಟೀಕ್ ಇಟ್ಕೊಂಡಿರ್ತಕ್ಕಂಥವ್ರು, ಒಂದು ಎಂತದ್ ಹೇಳ್ತಾರೆ, ಬಟ್ಟೆ ಅಂಗಡಿ ಇಟ್ಕೊಂಡಿರ್ತಕ್ಕಂಥವ್ರು, ಮೇಕಪ್ ಇತ್ಯಾದಿ ಅಂಗಡಿಗಳು ಇಟ್ಕೊಂಡಿರ್ತಕ್ಕಂಥವ್ರು, ಸ್ತ್ರೀಯರು ನಾನಾ ವಿಧವಾದಂತಹ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ವ್ಯಾಪಾರ ವ್ಯವಹಾರ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥ ಸ್ತ್ರೀಯರಿಗೆ ಹತ್ತೊಂಬತ್ತನೇ ತಾರೀಕಿನ ನಂತರ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ, ಒಳ್ಳೊಳ್ಳೆ ಕೆಲಸಗಳು ಸಿಗುತ್ತೆ, ವರ್ಕ್ ಆರ್ಡರ್ಸ್ಗಳು ತುಂಬಾ ಚೆನ್ನಾಗಿ ಸಿಗುತ್ತೆ. ವರ್ಕ್ ಆರ್ಡರ್ಸ್ಗಳು ಅಂದ್ರೆ ಒಂದನ್ನು ಗಮನಿಸಬೇಕು, ನಿಮ್ಮ ಶರೀರ ಅದಕ್ಕೆ ಎಷ್ಟು ಪೂರಕವಾಗಿ ಅಂದ್ರೆ, ಏ ತುಂಬಾ ಕೆಲಸ ಇದೆಯಪ್ಪ, ನನಗೆ ಹೋಗಕ್ಕಾಗ್ತಾ ಇಲ್ಲ, ಸುಸ್ತು, ನನಗೆ ಹೋಗಕ್ಕಾಗ್ತಾ ಇಲ್ಲ, ನನಗೆ ಅಥವಾ ಮೂಡೇ ಇಲ್ಲ ಹೋಗ್ಲಿಕ್ಕೆ, ಕೆಲ್ಸಕ್ಕೆ ಹೋಗ್ಲಿಕ್ಕೆ, ಅಥವಾ ನಿಮ್ಮ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಅಂದ್ರೆ ಅಂಗಡಿಗೆ ಹೋಗಿ ಕೂತ್ಕೊಳ್ಳೋಕೆ ಒಂಥರ ಇದೇ ಆಗ್ತಾ ಇಲ್ಲ, ಮನ್ಸೇ ಬರ್ತಾ ಇಲ್ಲ, ಈ ಥರದ್ದೆಲ್ಲ ಆಗ್ಬೋದು. ಅದಾಗದಂಗೆ ನೋಡ್ಕೋಬೇಕು. ನೀವು ಶ್ರದ್ಧೆಯಿಂದ ನೀವು ಹೋಗಿ ನಾನು ಬಿಸ್ನೆಸ್ ಮಾಡ್ತೀನಿ ವ್ಯವಹಾರ ಅಂತ ಹೋಗ್ತೀರಾ ಅಂತ ಆದ್ರೆ, ಅಂಗಡಿಲಿ ಹೋಗಿ ನೀವು ಓಪನ್ ಮಾಡಿ ನೀವು ಕೂತ್ಕೊಂತೀರಾ ಅಂಗಡಿನಲ್ಲಿ ಅಂತ ಆದ್ರೆ ಖಂಡಿತವಾಗಿ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ಬರುತ್ತೆ. ಅಥವಾ ವರ್ಕ್ ಆರ್ಡರ್ಸ್ ಬರ್ತಾ ಇಲ್ಲ ಗುರುಗಳೇ, ನಾನು ಅಂಗಡಿಲಿ ಕೂತ್ಕೊಂಡು ಗುರುಗಳೇ ನಂಗೆ ವರ್ಕ್ ಆರ್ಡರ್ಸೇ ಬರ್ತಾ ಇಲ್ಲ, ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಎಲ್ಲಿ ತನಕ ಅಂದ್ರೆ ಹತ್ತೊಂಬತ್ತನೇ ತಾರೀಕಿನ ನಂತರ ನಿಮ್ಮ ಯಜಮಾನರ ಅಂಗಡಿಗೆ ಹೋಗ್ತಿದ್ದಾರೆ, ನೀವು ಸಪೋರ್ಟಿಗೆ ಹೋದ್ರೆ ಕೂಡ ಸಾಕು, ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಗ್ಬಿಡುತ್ತೆ, ವ್ಯವಹಾರಗಳಾಗ್ಬಿಡುತ್ತೆ, ಖಂಡಿತವಾಗಿ ಲಾಭ ಆಗುತ್ತೆ. ಹಾ, ಖಂಡಿತವಾಗಿ ಇದನ್ನ ಆಪರ್ಚುನಿಟಿನ ಚೆನ್ನಾಗಿ ಬಳಸ್ಕೊಳ್ಳಿ, ಆ ಒಳ್ಳೇದಾಗ್ಲಿ, ಏನು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಇನ್ನು ವೃಶ್ಚಿಕ ರಾಶಿಗೆ, ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ಜುಲೈ ತಿಂಗಳಲ್ಲಿ ಐದನೆಯ ಹಾಗೂ ಕೊನೆಯ ಪ್ರಮುಖವಾದಂತಹ ವಿಚಾರ ಏನಪ್ಪಾ ಅಂತಂದ್ರೆ ನಿಮ್ಮ ಆರೋಗ್ಯ. ಸ್ವಲ್ಪ ಏನಾಗುತ್ತೆ, ಆರನೇ ತಾರೀಕಿನ ನಂತರ ಸ್ವಲ್ಪ ಪೀರಿಯಡ್ಸ್ ಪ್ರಾಬ್ಲಮ್ಸ್ ಅಂದ್ರೆ ಜುಲೈ ತಿಂಗಳ ಎರಡನೇ ವಾರ ಅಥವಾ ಮೂರನೇ ವಾರ ನಾಲ್ಕನೇ ವಾರ ಪೀರಿಯಡ್ಸ್ ಬರ್ತದಲ್ಲ, ಯಾರಿಗೆ ಬರುತ್ತಿದೆಯೋ ಆ ಟೈಮಲ್ಲಿ ಪೀರಿಯಡ್ಸ್ ಬರುತ್ತೋ, ಮೂರನೇ ವಾರ ನಾಲ್ಕನೇ ವಾರ ಯಾರ್ಯಾರಿಗೆ ಪೀರಿಯಡ್ಸ್ ಬರುವ ಸಾಧ್ಯತೆ ಇದೆಯೋ ಅಂತಹ ಸ್ತ್ರೀಯರಿಗೆ ಸ್ವಲ್ಪ ಪೀರಿಯಡ್ಸ್ ಪ್ರಾಬ್ಲಮ್ ಜಾಸ್ತಿ ಆಗೋದು, ಹೊಟ್ಟೆ ನೋವು ಜಾಸ್ತಿ ಬರುವಂಥದ್ದು, ತುಂಬ ಜಾಸ್ತಿ ಹೋಗ್ತಕ್ಕಂಥದ್ದು ಶರೀರದಿಂದ, ಇದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಈ ಜುಲೈ ತಿಂಗಳಲ್ಲಿ ಕೇರ್ಫುಲ್ ಆಗಿರಿ. ಆಹಾರವನ್ನ ಕಂಟ್ರೋಲ್ ಮಾಡಿಟ್ಕೊಳ್ಳಿ, ದೇವತಾರಾಧನೆ ಮಾಡ್ಕೊಳ್ಳಿ, ಖಂಡಿತವಾಗಿ ಪರಿಹಾರ ಆಗತ್ತೆ. ಆ ಈ ವಿಶೇಷ ಪರಿಹಾರ ನಿಮಗೊಂದು ಹೇಳ್ತೇನೆ. ಒಂದು ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ, ಈ ಜುಲೈ ತಿಂಗಳ ಸಮಸ್ಯೆಗಳ ಪರಿಹಾರ ಅಂತ ಅಲ್ಲ, ಸಾಮಾನ್ಯವಾಗಿ ನಿಮ್ಮ ಸ್ತ್ರೀಯರ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಒಂದು ವಿಶೇಷವಾದ ಪರಿಹಾರ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಇದು ಬರೀ ಜುಲೈ ಅಂತಲ್ಲ, ಮುಂದಕ್ಕೂ ಬರ್ತದೆ. ವಿಶೇಷವಾದ ಪರಿಹಾರ ಜುಲೈ ಐದನೇ ತಾರೀಕು. ಜುಲೈ ಐದನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಬಂದಿದೆ. ಸೊ ಶುಕ್ರವಾರ ಅಮಾವಾಸ್ಯೆ ಬಹಳ ವಿಶೇಷ. ಸೋಮವಾರ ಹಾಗೂ ಶುಕ್ರವಾರ. ಸೋಮವಾರ ಬಂದಾಗ ಅಮಾ ಸೋಮವತಿ ಅಂತ ಕರಿತೀವಿ. ಶುಕ್ರವಾರ ಅಮಾವಾಸ್ಯೆ ಅಂದ್ರೆ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಒಂದು ದೇವಿ ಆರಾಧನೆ ಮಾಡಲಿಕ್ಕೆ ಪವರ್ಫುಲ್ ಆಗಿರ್ತಕ್ಕಂಥ ದಿವಸ. ಸೊ ಅವತ್ತಿನ ದಿವಸ ನಾವು ಬಹಳ ವಿಶೇಷವಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ. ಬಹಳ ವಿಭಿನ್ನವಾದಂತಹದ್ದು. ಆ ಶತ್ರು ಮನಸ್ಥಿತಿಯನ್ನೇ ಬದಲಾಯಿಸ್ತಕ್ಕಂಥದ್ದು. ಅಂದ್ರೆ ನಿಮ್ಮ ಶತ್ರುಗಳೇನಿರ್ತಾರೆ, ನಿಮಗೆ ತೊಂದರೆ ಕೊಡಬೇಕು ಅಂದ್ಕೊಂಡಿರ್ತಾರೆ, ಮಾಟ ಮಂತ್ರ, ದೃಷ್ಟಿದೋಷ, ಏನೇ ನಿಮಗೆ ಬೆನ್ನಿಗೆ ಚೂರಿ, ಏನ್ ಬೇಕಾದ್ರೆ ಸಮಸ್ಯೆ ಕೊಡುವಂಥ ಶತ್ರುಗಳಿರ್ತಾರಲ್ಲ, ಸೊ ಅವರ ಮನಸ್ಸನ್ನೇ ಬದಲಾಯಿಸ್ತಕ್ಕಂಥ ಶಕ್ತಿ, ಕಟ್ಟಿ ಹಾಕ್ತಕ್ಕಂಥದ್ದು, ಶತ್ರುಗಳ ಕೈ ಕಟ್ಟಿ ಹಾಕ್ತಕ್ಕಂಥ, ಮನಸ್ಸನ್ನು ಕಟ್ಟಿ ಹಾಕ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಇರುವಂಥದ್ದು ಬಗಳಾಮುಖಿ ದೇವಿ. ಆ ಶತ್ರು ನಿಗ್ರಹ ಬಗಳಾಮುಖಿ ಅಮ್ಮನವರ ಒಂದು ವಿಶೇಷ ಹೋಮವನ್ನು ಮಾಡ್ತೇವೆ. ಶತ್ರು ನಿಗ್ರಹ ಬಗಳಾಮುಖಿ ಅಮ್ಮನವರ ವಿಶೇಷ ಹೋಮವನ್ನು ಮಾಡಿ ಒಂದು ವಿಶೇಷವಾದಂತಹ ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನು ಕೊಡ್ತಾ ಇದ್ದೇವೆ. ಈ ರಕ್ಷಾ ಕವಚ ನಿಮಗೆ ಈ ಥರ ಒಂದು ಬಾಕ್ಸ್ನಲ್ಲಿ ಹಾಕಿ ಕೊಡ್ತೇವೆ. ಈ ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚ ಏನಿದೆಯಲ್ಲ, ಇದು ನೀವೆಲ್ಲರೂ ಸಹ ಸ್ತ್ರೀಯರು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ ಯಾವಾಗಲೂ ಸಹ, ಗೊತ್ತಲ್ವಾ? ಅದು ನಿಮಗೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಪೀರಿಯಡ್ಸ್ ತ್ರೀ ಡೇಸ್ ಮಾತ್ರ ಬೇಡ. ಈಗ ನಾಳೆ ಇವತ್ತು ಪೀರಿಯಡ್ಸ್ ಆಗ್ಬಿಡ್ಬೋದು, ನಾಳೆ ಪೀರಿಯಡ್ಸ್ ಆಗ್ಬಿಡ್ಬೋದು ಅಂತ ಅನುಮಾನ ಇದ್ದರೆ ದೇವ್ರ ಮೇಲೆ ಇಟ್ಬಿಡಿ. ಅದನ್ನು ಹೊರತುಪಡಿಸಿ ಬೇರೆ ಎಲ್ಲ ನಿಮ್ಮ ಹ್ಯಾಂಡ್ ಬ್ಯಾಗ್, ಉದ್ದ ಹ್ಯಾಂಡ್ ಬ್ಯಾಗ್ ಪರ್ಸ್ ಇಟ್ಕೊಂಡಿರ್ತೀರಲ್ಲ, ಅದ್ರಲ್ಲೇ ಇಟ್ಕೊಂಡಿರಿ. ಫಾರ್ ಸಪೋಸ್ ಅಲ್ಲಿ ಇಟ್ಕೊಳಕ್ ಆಗದೆ ಇರತಕ್ಕಂಥವ್ರು, ಕ್ಯಾರಿ ಮಾಡೋಕೆ ಆಗದೆ ಇರತಕ್ಕಂಥವ್ರು ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಬಹುದು. ಅಷ್ಟಧಾತು ಅಷ್ಟದಿಗ್ಬಂಧನ ಒಂದು ರಕ್ಷಾ ಕವಚ ಇದು ನಿಮಗೆ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು. ಇದರಲ್ಲಿ ನಾವು ಶತ್ರುನಿಗ್ರಹ ಬಗಳಾಮುಖಿ ಹೋಮದಲ್ಲಿ ಇದನ್ನು ಎನರ್ಜೈಸ್ ಮಾಡ್ತೇವೆ. ಅಷ್ಟೇ ಅಲ್ಲ, ಬಂಗಾರದ ವಿಚಾರ ನಾನು ವಿಡಿಯೋದಲ್ಲಿ ಸಹ ನಿಮ್ಗೆ ಹೇಳಿದ್ದೇನೆ. ಅಡಮಾನ ಇಟ್ಬಿಟ್ಟಿದ್ದೀರಾ, ಬಂಗಾರ ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ, ಅಥವಾ ಅನಿವಾರ್ಯವಾಗಿ ಬಂಗಾರ ಅಡ ಇಡಬೇಕಾದ ಪರಿಸ್ಥಿತಿ ಬರ್ತಾ ಇದೆ, ಅಥವಾ ಬಂಗಾರ ಇದೆ ಸಾಕಾಗ್ತಾ ಇಲ್ಲ, ಯಾವುದೋ ಮದುವೆ ಇದೆ, ಫಂಕ್ಷನ್ ಇದೆ, ಬಂಗಾರ ಖರೀದಿ ಮಾಡುವ ಯೋಗ ಬೇಕು ಇನ್ನುವೇ, ಬಂಗಾರ ಕಳೆದೋಗಿದೆ ಸಿಗಬೇಕು, ಅಥವಾ ಈ ಬಂಗಾರದ ವಿಚಾರವಾಗಿ ಬಹಳಷ್ಟು ಚಿಂತೆ ಇರ್ತದೆ ಸ್ತ್ರೀಯರಿಗೆ. ಸೊ ನಿಮ್ಮ ಎಲ್ಲ ಬಂಗಾರದ ಸಂಬಂಧಿತವಾದ ಚಿಂತೆಗಳ ಪರಿಹಾರಕ್ಕೆ ಸ್ವರ್ಣಾಕರ್ಷಣ ಭೈರವ ಹೋಮ ಅಂತ ಒಂದು ಬಹಳ ವಿಶೇಷವಾದ ನಿಗೂಢವಾದ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ. ಈ ಹಿಂದೆ ನಾವು ಮಾಡಿದಾಗ ಒಂದೆರಡು ಬಾರಿ ಮಾಡಿದಾಗ ಬಹಳಷ್ಟು ಜನ ನನಗೆ ಒಳ್ಳೆ ಪಾಸಿಟಿವ್ ಇದು ಕೊಟ್ಟಿದ್ದಾರೆ. ಗುರುಳೇ, ನಮ್ಮ ಬಂಗಾರದ ಸಮಸ್ಯೆ ಪರಿಹಾರ ಆಗಿದೆ ಗುರುಳೇ, ಸ್ವರ್ಣಾಕರ್ಷಣ ಭೈರವ ಹೋಮದ ಭಸ್ಮಧಾರಣೆ ಇತ್ಯಾದಿಗಳಿಂದ ಅಂತ. ಸೊ ನಮ್ಮ ಈ ಒಂದು ಅಷ್ಟಧಾತು ಅಷ್ಟದಿಗ್ಬಂಧನ ಒಂದು ರಕ್ಷಾ ಕವಚದಲ್ಲಿ ನಾವು ಸ್ವರ್ಣಾಕರ್ಷಣ ಭೈರವ ಹೋಮದಲ್ಲಿ ಇದು ಎನರ್ಜೈಸ್ ಮಾಡಿರ್ತೇವೆ. ಸೊ ಇದು ಇಟ್ಕೊಂಡಾಗ ನಿಮ್ಮ ಜೊತೆಗೆ ಮನೇಲಿ ದೇವ್ರ ಮನೇಲೇ ಇಟ್ಕೊಂಡಿರಿ ಅಥವಾ ನಿಮ್ಮ ಪರ್ಸಲ್ಲೇ ಇಟ್ಕೊಂಡಿರಿ, ಯಾವುದೇ ಆಗಿರಲಿ, ಸೈಡ್ ಬ್ಯಾಗಲ್ಲಿ ಎಲ್ಲಿ ಬೇಕಾದ್ರೆ ಇಟ್ಕೊಂಡಿರಿ, ಅದ್ರ ಯಾವುದೇ ಆಗಿರಲಿ ಇದು ನಿಮಗೆ ಬಂಗಾರದ ವಿಚಾರದಲ್ಲೂ ನಿಮ್ಗೆ ಅನುಕೂಲ ಮಾಡಿಕೊಡುತ್ತೆ. ಫಾರ್ ಸಪೋಸ್ ನಿಮ್ಮ ಹತ್ರ ಇರೋ ಬಂಗಾರದ ಮೇಲೆ ಎಲ್ಲರದ್ದು ದೃಷ್ಟಿ ಬಿದ್ದು ಕೂಡ ಆ ದೃಷ್ಟಿ ದೋಷವೂ ಪರಿಹಾರ ಮಾಡಿಕೊಡುತ್ತೆ. ಯಾವುದೋ ಸರ್ ಒಂದು ಯಾವುದೋ ಒಂದು ಉಂಗುರ ಚೈನ್ ಹಾಕೊಂಡ್ರೆ ದೃಷ್ಟಿ ಆಗ್ಬಿಡುತ್ತೆ ಗುರುಗಳೇ ಅಂದರೆ ಅದು ಪರಿಹಾರ ಮಾಡಿಕೊಡುತ್ತೆ. ಬಂಗಾರ ಅಡ ಇಟ್ಬಿಟ್ಟಿದ್ದೀನಿ, ಬಿಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ಬೇಕಂದ್ರೆ ಸ್ವರ್ಣಾಕರ್ಷಣ ಭೈರವ ಎನರ್ಜೈಸ್ ಆಗುತ್ತಲ್ಲ, ಅದಷ್ಟು ನಿಮ್ಗೆ ಬೇಗ ಆ ಬಂಗಾರ ಬಿಡಿಸ್ಕೊಳ್ಳೋ ರೀತಿಯಲ್ಲಿ ದೈವಾನುಗ್ರಹ ಆಗಲಿ ಅಂತ ನೋಡ್ಕೋತೆ.
ಇದ್ರ ಜೊತೆಗೆ ಆರೋಗ್ಯ ಬಾಧೆಗಳು, ಯಾವುದೇ ವಿಧದ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಬೇಕು. ಯಾಕೆಂದರೆ ಈ ಪೀರಿಯಡ್ಸ್ ಪ್ರಾಬ್ಲಮ್ ಇರಬಹುದು, ಅಥವಾ ಬೇರೆ ಬೇರೆ ರೀತಿಯಾದಂಥ ಆರೋಗ್ಯ ವಿಶೇಷ ಸ್ತ್ರೀಯರಿಗೆ ಆರೋಗ್ಯ ಬಾಧೆ ಇರುತ್ತೆ. ಸೊ ಅದರಿಂದ ಯಾವುದೇ ರೀತಿಯಾದ ಆರೋಗ್ಯ ಬಾಧೆ ಇರ್ಬೋದು, ಅದಕ್ಕೆ ಮೃತ್ಯುಂಜಯ ಹೋಮ ಬಹಳ ವಿಶೇಷ. ಈ ಬಾರಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಬರೇ ಮೃತ್ಯುಂಜಯ ಅಲ್ಲ, ಅದರಲ್ಲೇ ವಿಭಿನ್ನವಾದ ಕಾಲ ಮೃತ್ಯುಂಜಯ ಶಾಂತಿ ಹೋಮ ಅಂತ ಒಂದು ವಿಶೇಷವಾದ ಹೋಮ ಇದೆ. ಆ ಕಾಲ ಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಂದ್ರೆ ಎಂಥ ದೊಡ್ಡ ಸಮಸ್ಯೆ ಇದ್ರೂ ಕೂಡ ಪರಿಹಾರವಾಗಬೇಕು. ಆರೋಗ್ಯ ಬಾಧೆ ಎಂತಹ ಎಂತಹ ದೊಡ್ಡ ಆರೋಗ್ಯ ಬಾಧೆ ಇದ್ರೂ ಸಹ ಅದು ಪರಿಹಾರವಾಗಬೇಕು ಅಂತ ನಾವು ಕಾಲಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಇನ್ನು ಅವಿವಾಹಿತ ಸ್ತ್ರೀಯರು ನಿಮಗೆ ವಿವಾಹದ ವಿಚಾರದಲ್ಲಿ ತೊಂದರೆ ಆಗ್ತಾ ಇದ್ರೆ ಅದು ಪರಿಹಾರವಾಗಬೇಕು. ಅಥವಾ ಮದುವೆ ಆಗೋಗಿದೆ, ಗಂಡ ಹೆಂಡತಿ ಜಗಳ ಜಗಳ ಮನಸ್ತಾಪಗಳು, ಹಾ ನಿಮ್ಮ ಯಜಮಾನರ ಜೊತೆ ನಿಮಗೆ ಜಗಳ ಮನಸ್ತಾಪಗಳು ಪರಿಹಾರವಾಗಬೇಕು. ಅದಕ್ಕೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಇನ್ನು ಗುರುದೋಷ ಇದ್ದರೆ ಗುರುಬಲ ಪ್ರಾಪ್ತಿಗೆ ಗುರು ಶಾಂತಿ ಹೋಮ, ಶನಿ ಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ ಎಲ್ಲ ಮಾಡ್ತಾ ಇದ್ದೇವೆ. ಈ ಎಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಈ ಒಂದು ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾರಕ್ಷಾ ಕವಚವನ್ನು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ನೋಡಿ, ಸ್ವರ್ಣಾಕರ್ಷಣ ಭೈರವ ಹೋಮ, ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಕಾಲಮೃತ್ಯುಂಜಯ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ. ಇಷ್ಟು ಹೋಮಗಳಲ್ಲಿ ಎನರ್ಜೈಸ್ ಮಾಡಿದಂಥ ಈ ವಿಶೇಷವಾದ ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾರಕ್ಷಾ ಕವಚವನ್ನ ನಿಮಗೆ ಕೊಡ್ತಾ ಇದ್ದೇವೆ. ಇದನ್ನು ನೀವು ಮತ್ತೆ ಪುನಃ ನೀವು ದೇವ್ರ ಮೇಲೆ ಇಟ್ಕೊಂಡು ನಿತ್ಯ ಪೂಜೆ ಮಾಡ್ಕೊಂಡು ಹೋದ್ರೂ ಆಗುತ್ತೆ. ಇಲ್ಲ ಈ ಥರ ನಾವು ಪ್ಯಾಕ್ ಮಾಡಿ ನಿಮಗೆ ಕೊಡ್ತಕ್ಕಂಥದ್ದಾದ್ರಿಂದ ಇದನ್ನು ನಿಮ್ಮ ಲೇಡೀಸ್ ನೀವು ನಿಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರು ಪರವಾಗಿಲ್ಲ. ಆ ಪೀರಿಯಡ್ಸ್ ಇರೋ ಮೂರು ನಾಲ್ಕು ದಿವಸ ಮಾತ್ರ ಇದನ್ನು ದೇವ್ರ ಮೇಲೆ ಇಟ್ಬಿಡಿ, ಇದನ್ನ ಇಟ್ಕೊಬಿಡೋಕೆ ಹೋಗ್ಬಿಡಿ, ಪವರ್ ಡೌನ್ ಆಗ್ಬಿಡುತ್ತೆ ಅಂತ ಅನ್ನೋ ಒಂದೇ ಕಾರಣಕ್ಕಷ್ಟೇನೆ. ಅದನ್ನ ಹೊರತುಪಡಿಸಿ ಮಿಕ್ಕೆಲ್ಲ ದಿನಗಳು ನಿಮ್ಮ ಜೊತೆಗೆ ಇಟ್ಕೋಬೋದು ನೀವು, ಆಯ್ತಲ್ವಾ? ಇದಕ್ಕೆ ನೀವು ದೇವ್ರ ಮನೇಲಿ ಇಟ್ಕೊಂಡ್ರೆ, ಇದಕ್ಕೆ ಕುಂಕುಮಾರ್ಚನೆ ಮಾಡ್ಕೊಂಡ್ರೆ, ಆ ಕುಂಕುಮ ಹಣೆಗೆ ಇಟ್ಕೊಂಡ್ರೆ ಇನ್ನೂ ಪವರ್ಫುಲ್. ಅಥವಾ ನಾವೇ ಕುಂಕುಮಾರ್ಚನೆ ಮಾಡಿ ಕುಂಕುಮ ಪ್ರಸಾದ ಕಳಿಸ್ಕೊಡ್ತೀವಲ್ಲ, ಆ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ನಿಮ್ಮ ಹಣೆಯಲ್ಲಿ, ಹಾಗೂ ಪ್ರತಿಯೊಬ್ಬರು ಲೇಡೀಸು ವೈಯಕ್ತಿಕವಾಗಿ ನಿಮ್ಮ ಪರ್ಸ್ನಲ್ಲಿ ಲೇಡೀಸ್ ಬ್ಯಾಗಲ್ಲಿ ಇದೊಂದು ಅಷ್ಟದಿಗ್ಬಂಧನ, ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನ ನಿಮ್ಮ ಲೇಡೀಸ್ ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಳ್ತಕ್ಕಂಥದ್ದು ಇನ್ನೂ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದಾಗಿರುತ್ತೆ. ಸೊ ಖಂಡಿತವಾಗಿ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜುಲೈ ಐದನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ದಿವಸ ಬೆಳಗ್ಗೆ ಲೈವಲ್ಲಿ ನಾನೇ ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ, ಈ ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾರಕ್ಷಾ ಕವಚ ಇದನ್ನು ಎಲ್ಲದೂ ಸಹ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಿಮಗೆ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ. ಒಳ್ಳೆಯದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಪೇಜನ್ನ ಫಾಲೋ ಮಾಡೋಕ್ಕೆ ಮರಿಬೇಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮರಿಬೇಡಿ. ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.